ಪುಸ್ತಕ ಓದ್ಕೊಂಡು ಬಂದು ಹೇಳ್ತಾರೆ. ನಾನೊಂದು ಮಾತು ಹೇಳ್ತೇನೆ, ನಿಮ್ಗೆ ಯಾರು ಹೇಳಿದ್ರು ಆರ್ ಎಸ್ ಎಸ್ ನವರ ಮಕ್ಕಳು ಆರ್ ಎಸ್ ಎಸ್ ನ ಇದ್ರಲ್ಲಿ ಇಲ್ಲ ಅಂತ? ಎಲ್ಲರ ಮಕ್ಕಳು ನಿಮಗೆ ಗೊತ್ತಾ? ಹೋಗ್ಲಿ, ನಿಮ್ಮ ಮಕ್ಕಳು ಎಷ್ಟು ಜನ ಡಿ ಎಸ್ ಎಸ್ ಅಲ್ಲಿ ಇದ್ದಾರೆ? ಸುಮಾರು ಏಳೆಂಟು ದಶಕಗಳಿಂದ ದಲಿತ ಸಂಘರ್ಷ ಸಮಿತಿ ಮುಂತಾದವರು ತಮ್ಮ ಸಂಕಷ್ಟಗಳಿಗಾಗಿ ಇಷ್ಟೆಲ್ಲ ಹೋರಾಟ ಮಾಡ್ತಿದ್ದಾರಲ್ಲ, ನಾವೆಲ್ಲ ಅಲ್ಲಿಂದ ಬಂದಿರತಕ್ಕಂಥವ್ರೆ, ನಾವೆಲ್ಲ ಹೋರಾಟ ಮಾಡಿ ಬಂದವ್ರೆ. ಆದ್ರೆ ನೀವ್ ಹೇಳಿ, ಈಗ ನಿಮ್ಮ ಮನೆಯ ಮಕ್ಕಳು ಯಾವ ಯಾವ ಹೋರಾಟ ಮಾಡಿದ್ದೀರಿ ಈ ರಾಜ್ಯದಲ್ಲಿ, ದೇಶಕ್ಕಾಗಿ, ರಾಜ್ಯಕ್ಕಾಗಿ? ನಿಮ್ಮ ಮನೆಯವ್ರದ್ದು ಸ್ವಲ್ಪ ಕಥೆ ಹೇಳಿ. ಯಾರ್ಯಾರು ಡಿ ಎಸ್ ಎಸ್ ನಲ್ಲಿ ಹೋರಾಟ ಮಾಡಿದ್ದೀರಿ ಹೇಳಿ, ಯಾವ ಹೋರಾಟದಲ್ಲಿ ಭಾಗಿಯಾಗಿದ್ದೀರಿ ಹೇಳಿ. ಪ್ರಿಯಾಂಕ ಖರ್ಗೆ ಅವರು ಸೇರಿ ನೀವೆಲ್ಲ ಚಿನ್ನದ ಸ್ಪೂನ್ ಇಟ್ಕೊಂಡು ಹುಟ್ಟಿದವರು, ದಲಿತತ್ವವೇ ಗೊತ್ತಿಲ್ಲದೆ ಇರೋರು. ನೀವು ದಲಿತರ ಬಗ್ಗೆ ಮೊಸಳೆ ಕಣ್ಣೀರು ಹಾಕೋದು ಬೇಕಾಗಿಲ್ಲ. ನಿಜವಾಗಿಯೂ ನಿಮಗೆ ಇದ್ರೆ ದಲಿತರ ಜೊತೆಯಲ್ಲಿ ಹೋರಾಟ ಮಾಡಿ. ಯಾವುದರಲ್ಲಿ ನಿಮ್ಮ ಇಡೀ ಫ್ಯಾಮಿಲಿ ಯಾವ ದಲಿತ ಸಂಘರ್ಷ ಸಮಿತಿಯ ಹೋರಾಟಗಳಲ್ಲಿ ನೀವು ಭಾಗವಹಿಸಿದ್ದೀರಿ ಒಂದ್ಸಾರಿ ಹೇಳಿ ನೋಡೋಣ. ನೀವು ಆರ್ ಎಸ್ ಎಸ್ ನೀವು ಆರ್ ಎಸ್ ಎಸ್ ನೀವು ಏನ್ ಬೇಕಾದ್ರೂ ಮಾತಾಡಿ ಅವ್ರ ಬಗ್ಗೆ. ಆರ್ ಎಸ್ ಎಸ್ ಏನು ಅನ್ನೋದು ಎಲ್ರಿಗೂ ಗೊತ್ತಿದೆ, ಅವ್ರು ಉತ್ತರ ಕೊಡ್ತಾರೆ. ನಾನು ಪದೇ ಪದೇ ಆರ್ ಎಸ್ ಎಸ್ ಅಂತ ಕೇಳಿದ್ರೆ ನಾನು ಉತ್ತರ ಕೊಡಲ್ಲ ಇನ್ಮೇಲೆ. ಯಾಕಂತಂದ್ರೆ ಹುಚ್ಚರಿಗೆಲ್ಲ ಉತ್ತರ ಕೊಡಕ್ ನನ್ನಿಂದ ಆಗಲ್ಲ, ನನ್ಗೆ ಬೇಕಾಗಿಲ್ಲ. ಆದ್ರೆ ನೀವೇನ್ ಮಾಡಿದ್ರಿ ನಿನ್ನೆ R S S R S S R S S ಅಂತೇಳಿ ಏನೋ ಮಾಡ್ಬಿಡ್ತೀನಿ ಅಂತಂದ್ರೆ ಕ್ಯಾಬಿನೆಟ್ ಅಲ್ಲಿ ಆರ್ ಎಸ್ ಎಸ್ ವಿಷಯನೇ ಬರಲಿಲ್ಲ, ಅವ್ರ ಬಗ್ಗೆ ಕ್ರಮನೇ ಆಗ್ಲಿಲ್ಲ. ಯಾಕೆ? ನಿಮಗೂ ಗೊತ್ತು, ಮಾಡಕ್ ಆಗೋದಿಲ್ಲ. ನೀವೇನ್ ಮಾಡಿದ್ದೆ ಅಂತಂದ್ರೆ ಹಳೆ ಆದೇಶಗಳನ್ನು ಮುಂದಿಟ್ರಿ, ಮುಂದಿಟ್ಟು ಆರ್ ಎಸ್ ಎಸ್ ಅನ್ನ ನಾವು ಬ್ಯಾನ್ ಮಾಡ್ತೀವಿ ಅಂತ ಹೋದ್ರಿ, ಆಗಲ್ಲ ಗೊತ್ತಾಯ್ತು. ಇನ್ನು ಮುಂದೆ ಯಾರೇ ಆಗಿರ್ಲಿ ನೀವು ಕಾರ್ಯಕ್ರಮಗಳನ್ನು ಮಾಡ್ಬೇಕಂತಂದ್ರೆ ಇನ್ನು ಮುಂದೆ ಸರ್ಕಾರದ ಪೂರ್ವಾನುಮತಿ ಪಡೆದಿರಬೇಕು ಅಂತ. ಆದ್ರೆ ಉದ್ದೇಶ ಏನು? ಆರ್ ಎಸ್ ಎಸ್ ನವರ ಭುಜದ ಮೇಲೆ ಕೋವಿ ಇಟ್ಟು ಗುಂಡು ಹೊಡೆದದ್ದು ನೀವು ಆ ಮುಸಲ್ಮಾನ್ ಬಂಧುಗಳಿಗೆ. ಯಾಕಂದ್ರೆ ನಿಮಗೆ ವೋಟ್ ಬ್ಯಾಂಕ್ ಇರ್ಬೋದು ಅವರು, ಆದ್ರೆ ಅವರನ್ನ ಹದ್ದುಬಸ್ತಿನಲ್ಲಿ ಇಡುವಂತ ನಿಮಗೆ ನೇರವಾಗಿ ಆಗ್ತಿರ್ಲಿಲ್ಲ. ಈಗ ಏನ್ ಮಾಡಿದ್ರಿ ಅಂತಂದ್ರೆ ಇನ್ನು ಮುಂದೆ ತಲವಾರು ಎಲ್ಲಿ ಎತ್ಕೊಂಡು ಓಡಾಡಂಗಿಲ್ಲ, ನೀವು ಹಬ್ಬ ಹರಿದಿನಗಳಲ್ಲಿ ಬ್ಲಾಕ್ ಮಾಡಂಗಿಲ್ಲ, ನೀವು ಪಾರ್ಕ್ಗಳಲ್ಲಿ ಇದು ಮಾಡಂಗಿಲ್ಲ, ನೀವು ಅಂದ್ರೆ ಇವ್ರಿಗೆ ಸಹಿಸ್ಕೊಳ್ಳ ಅಂತ ಪರಿಸ್ಥಿತಿ ಬಂದ್ಬಿಟ್ಟಿತ್ತು. ಆರ್ ಎಸ್ ಎಸ್ ನವರ ಹೆಸರು ಹೇಳಿ ಅವರನ್ನ ಇವಾಗ ಈ ಅಡಿಕೆಯ ಕತ್ರಿಯಲ್ಲಿ ಇಟ್ರು. ಈಗ ಅವರು ಕೂಡ ಎಲ್ಲಕ್ಕೂ ಪರ್ಮಿಷನ್ ತಗೊಂಡೇ ಮಾಡ್ಬೇಕು. ಒಳ್ಳೇದೇ, ಯಾರು ಬೇಡ ಅಂದ್ರು? ಅಂದ್ರೆ ಇದನ್ನೇ ಬ್ಲೆಸ್ಸಿಂಗ್ ಇನ್ ಡಿಸ್ಗೈಸ್ ಅನ್ನೋದು. ನೀವು ಏನೋ ಮಾಡ್ಲಿಕ್ಕೆ ಹೋಗಿ ನೀವು ಮಾಡಿದ್ದೇನೋ ಅಂತ ಈಗ ಪಾಪ ಇದಾಯ್ತು. ಪಾಪ ಆ ಮುಸಲ್ಮಾನ್ ಬಂಧುಗಳನ್ನು ಕೂಡ ನೀವು ಅಡಿಕೆಯ ಕತ್ತರಿಯಲ್ಲಿ ಹಾಕಿ ಅಷ್ಟೇ ಮಾಡಿದ್ದು ನೀವು, ಗೊತ್ತಾಯ್ತಲ್ಲ. ಸರ್ಕಾರಕ್ಕೆ ನಾವು ಅವರನ್ನ ಅವರ ತಪ್ಪುಗಳನ್ನು ಹೊರಗೆ ತಕ್ಕ ತರ್ತಾ ಇರ್ತಕ್ಕಂಥದ್ದೇ ಅವರಿಗೆ ತಲೆನೋವಾಗಿದೆ. ಆದ್ರಿಂದ ಬಹುಶಃ ಈ ರೀತಿ ಬೆದರಿಸಬಹುದು ಇವ್ರನ್ನ ಅನ್ನೋದನ್ನು ತಿಳ್ಕೊಂಡಿದ್ದಾರೆ.
ನನಗೂ ಒಂದು ದೊಡ್ಡ ಸಮಾಜ ಇದೆ ಹಿಂದೆ, ನನ್ನನ್ನು ರಕ್ಷಣೆ ಮಾಡ್ತಕ್ಕಂಥ ನನ್ನ ಸಮಾಜ ಇದೆ. ಈಗ ನಿಮಗೆ ಅಧಿಕಾರ ಇರ್ಬೋದು, ಆದ್ರೆ ನನ್ನ ಅಧಿಕಾರ ಏನು? ವಿರೋಧ ಪಕ್ಷದ ನಾಯಕನಾಗಿ ನಾನು ಕೂಡ ಕ್ಯಾಬಿನೆಟ್ ರ್ಯಾಂಕ್ ಅಲ್ಲಿ ಇದ್ದೇನೆ. ನೀವು ಎಲ್ಲರಿಗೂ ಕೊಡ್ತಕ್ಕಂಥ ರಕ್ಷಣೆ ನಮಗೂ ಕೊಡ್ಬೇಕು. ಈಗ ಮಹದೇವಪ್ಪನವರಿಗೆ ರಕ್ಷಣೆ ಹೆಚ್ಚು ಮಾಡಿದ್ರು, ಇದರಲ್ಲಿದೆ. ಈಗ ಅವ್ರಿಗೆ ಇನ್ನಷ್ಟು ಹೆಚ್ಚು ಮಾಡ್ಬೇಕಂತೆ. ಯಾಕೆ ಮಾಡ್ಲಿ, ನನ್ಗೇನು ಅಭ್ಯಂತರ ಇಲ್ಲ. ಪ್ರಿಯಾಂಕ ಖರ್ಗೆ ಅವರಿಗೆ ಹೆಚ್ಚು ಮಾಡಿದ್ದೀರಿ, ಮಾಡಿ, ನಂದೇನು ಅಭ್ಯಂತರ ಇಲ್ಲ. ಮತ್ತೆ ನನ್ನ ವಾಪಸ್ ತಗೊಳ್ಳಿಕ್ಕೆ ಕಾರಣ ಏನು? ಥ್ರೆಟ್ ನಮಗಿದೆಯಲ್ಲ ಅಂದ್ಮೇಲೆ ನಮ್ಮದನ್ನು ವಾಪಸ್ ತಗೊಳ್ಳಿಕ್ಕೆ ಏನು ಅಂದ್ರೆ, ಈ ಥ್ರೆಟ್ ಇರೋದೇ ಸರ್ಕಾರದಿಂದ ಅಂತ ಈಗ ಈಗ ಸಾಬೀತು ಆಗ್ತಾ ಇದೆ. ಇದನ್ನ ಇದನ್ನ ನಾನು ಖಂಡಿಸ್ತೇನೆ, ಮತ್ತೆ ನಾನು ಇದನ್ನ ಯಾವ ಲೆವೆಲ್ಗೂ ಕೂಡ ತಗೊಂಡೋಗ್ಲಿಕ್ಕೆ ನಾನು ಸಿದ್ಧ.